ಫ್ರೆಂಡ್ಸ್, ಇವಾಗ ಭಕ್ತಾದಿಗಳು ವೇಟ್ ಮಾಡ್ತಾ ಇದ್ದಾರೆ. ಒಳಗಡೆ ರಾಯರ ಪೂಜೆ ನಡೀತಾ ಇದೆ.
ಗುರುನಾಮವೇ ಗೋಮಂದೆಯ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ರಾಘವೇಂದ್ರ ಸ್ವಾಮೀಜಿಗಳ ಫೋಟೋಸ್ ಇದ್ದಾವೆ ಗೋಡೆ ಮೇಲೆ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರಿಗೂ ಇದ್ರೆ I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿನಿ. ಮನೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟು ಯಾರಾದರೂ ಸ್ವಲ್ಪ ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ, ಈ ಬ್ಲಾಗಲ್ಲಿ ನಾನು ರಾಘವೇಂದ್ರ ಸ್ವಾಮೀಜಿಯವರ ಮಠ ತೋರಿಸ್ತೀನಿ ಎಲ್ಲಿದೆ ಅಂತ. ಈ ಮಠ ಇರೋದು ಜಯನಗರ 5ನೇ ಬ್ಲಾಕಲ್ಲಿ. ಬನ್ನಿ, ಮಠ ಯಾವ ರೀತಿ ಅಂತ ಒಳಗಡೆ ನಿಮಗೆ ತೋರಿಸ್ತೀನಿ. ಹಾಗೆ ರಾಯರ ಭಕ್ತರು ಯಾರಾದರೂ ಈ ವಿಡಿಯೋ ನೋಡ್ತಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡಿಬಿಡಿ, ಕೊನೆವರೆಗೂ ನೋಡಿ. ಬನ್ನಿ, ಇವಾಗ ಮುಂದೆ ಹೋಗೋಣ. ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಮಠ ಇದು. ಬನ್ನಿ, ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಮಠನ. ಮಠ ಇರೋದು ಬಂದ್ಬಿಟ್ಟು ಜಯನಗರ 5ನೇ ಬ್ಲಾಕಲ್ಲೇ ಈ ಮಠ ಇದೆ. ಫ್ರೆಂಡ್ಸ್, ನಾವು ಹೋದಾಗ ಒಳಗಡೆ ರಾಯರ ಪೂಜೆ ನಡೀತಾ ಇತ್ತು.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇ.
ಬನ್ನಿ, ಮುಂದೆ ನಿಮಗೆ ರಾಯರ ದರ್ಶನ ಮಾಡಿಸ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ಬನ್ನಿ, ಇವಾಗ ರಾಯರ ಹಳೆ ಫೋಟೋ ಇದ್ದಾವೆ ಈ ದೇವಸ್ಥಾನದಲ್ಲಿ, ತೋರಿಸ್ತೀನಿ ನೋಡಿ. ಇದೆ ಹಳೆಯ ಫೋಟೋಸು ಯಾವ ರೀತಿ ಇದೆ ಅಂತ ರಾಘವೇಂದ್ರ ಸ್ವಾಮಿಗಳದು. ಬನ್ನಿ, ಮಠನ ಒಂದು ರೌಂಡ್ ಹಾಕೋಣ ಇವಾಗ. ನೋಡಿ, ಮಠದ ಸುತ್ತ ಅವರ ಫೋಟೋ ಹಾಕ್ಯಾರ ಗೋಡೆ ಮೇಲೆ, ನೋಡ್ತಿರ್ಬೋದು ನೀವು. ಬನ್ನಿ, ಹಂಗೆ ಮುಂದೆ ಹೋಗೋಣ. ಮಠ ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಗೋಡೆಯ ಸುತ್ತ ರಾಘವೇಂದ್ರ ಸ್ವಾಮೀಜಿಗಳ ಫೋಟೋ ಹಾಕಿದ್ದಾರೆ.
ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ನೋಡಿ, ಇಲ್ಲಿ ನೀವೇನಾದ್ರು ಮಠಕ್ಕೆ ಬಂದರೆ ಅರ್ಚನೆ ಪೂಜೆ ಇಲ್ಲಿ ಮಾಡಿಸ್ಬೋದು. ಕೌಂಟ್ರ್ ಇದೆ ಇಲ್ಲಿ ನೋಡಿ. ಫ್ರೆಂಡ್ಸ್, ನೋಡಿದ್ರಲ್ಲ ರಾಘವೇಂದ್ರ ಸ್ವಾಮೀಜಿಗಳ ಮಠ ಯಾವ ರೀತಿ ಇದೆ ಅಂತ. ಓಕೆ, ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Bye friends.